ತಾಯಿ ಗಂಗುಬಾಯಿಯ ಒಡಲೊಳಗೆ ಹುಟ್ಟಿ ಮಳಗಾಲ ಸಿದ್ಧನ ಕೃಪೆಯಿಂದ ಮನಮಿ ಮದಗೊಂಡ ಮುತ್ತಾಗಿರ್ತಕ್ಕಂಥ ಮನಮಿ ಮದಗೊಂಡ ಮುತ್ತನ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ, ಮನಮಿ ಮದಗೊಂಡ ಮುತ್ತನ ಕಿರೀಟವನ್ನ ಧರಿಸಿರ್ತಕ್ಕಂಥ ಬನಸಿದ್ದ ಮುತ್ತನ ಪವಿತ್ರ ಪಾದಾರವಿಂದಕ್ಕೂ ವಂದಿಸಿ. ಇದು ಮುಮ್ಮೆಟ್ಟಿಗುಡದ ಮುತ್ಯನ ಜಾತ್ರೆ ತಂದ್ರೆ ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಈ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ ಒಳಗ ಎಲ್ಲಾ ಅಮಾಸಿ ಬ್ಯಾರೆ, ಇದು ರವಿವಾರ ಅಮಾಸಿ ಇದು. ಅದಕ್ಕ ಹೆಚ್ಚಿನ ರೀತಿಯಲ್ಲಿ ಭಾಗವಹಿಸಿ ಈ ಬನಸಿದ್ದ ಮುತ್ಯನ ಒಂದು ಪ್ರೀತಿಗೆ ಪಾತ್ರರಾಗಿ ನಾವು ನೀವು ಎಲ್ಲ ಕೃಪೆಯಾಗುವಂತ ಹೇಳಿ ದಯವಿಟ್ಟು ಹೆಚ್ಚಿನ ರೀತಿ ಭಾಗವಹಿಸಿ. ಈ ಮುತ್ಯಗಳ ಮಠದೊಳಗ ಅನ್ನ ದಾಸೋಗ, ಜ್ಞಾನ ದಾಸೋಗ ಐತಿ. ಅದಕ್ಕೆ ಎಲ್ಲರೂ ಕೂಡ ಅವ್ರ ಪ್ರೀತಿಗೆ ಪಾತ್ರರಾಗಿ ಆ ಮುತ್ಯನ ದರ್ಶನ ಮಾಡ್ಕೊಂಡ ಈ ಮುತ್ಯನ ದರ್ಶನ ಮಾಡ್ರಿ. ಮುಮ್ಮೆಟ್ಟು ಗುಡದ ಮ್ಯಾಗ ಮುತ್ಯಾಗ ದರ್ಶನ ಮಾಡ್ಕೊಂಡ ಅನ್ನ ಪ್ರಸಾದವನ್ನು ಸ್ವೀಕರಿಸಿ. ಯಾವ ನಮ್ಮ ಅಂಬಿಕಾ ಒಳ್ಳೆ ಕಲಾವಿದೆ, ಚಿಕ್ಕ ಮಗಳು ಚೊಕ್ಕಾಗಿ ಹಾಡ್ತಾಳೆ. ಅದಕ್ಕೆ ಎಲ್ಲರೂ ಕೂಡ ಶಾಂತ ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಂತ ಹೇಳಿ ಈ ಮುತ್ಯಾನ ಪಾದ ನಮಸ್ಕರಿಸಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಮುತ್ಯಾನ ಪದಕ್ಕೆ ನಮಸ್ಕಾರಗಳು ಹೇಳಿ ತುಂಬಾ ಧನ್ಯವಾದಗಳು.